ಏನಾದ್ರೂ ಹೇಳೆ ಅಮ್ಮ, ಸುಮ್ಮನೆ ನಿಂತ್ಕೊಳ್ಳೋದಲ್ಲ.
ಏನ್ ಮುಖ ಮುಖ ನಾವು ಕಿರಿಕೆ ನೋಡ್ಕೋದಿಯಲ್ಲಿ.
ಏನಾದ್ರೂ ಹೇಳ್ಬೇಕು ನೀನು. ನಿಮ್ ಚಿಕ್ಕಿ ನಾನು.
ಇವತ್ತು ನಮ್ಮ ಒಂದು ಹಸು ಸತ್ತೋಯ್ತು. ಈ ಥರ ಹೊಡ್ತ ಕೊಟ್ಟರೆ ನಿಜವಾಗ್ಲೂ ತಡ್ಕೊಳ್ಳೋದಕ್ಕಾಗಲ್ಲ. ಏನಕ್ಕೆ ಸತ್ತೋಯ್ತು, ಯಾವ ಕಾರಣಕ್ಕೆ, ಹೇಗೆ ಅಂತ ಹೇಳ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನೀವಿವಾಗ ನೋಡ್ತಾ ಇರೋದು ಗುರುವಾರದ ವ್ಲಾಗ್ ಆಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇದು ಗುರುವಾರದ ವ್ಲಾಗ್ ನೋಡಿ. ನನ್ನ ಮಗಳು ನಮ್ಮಪ್ಪ ಎತ್ಕೊಂಡು ಬರ್ತಾ ಇದ್ದಾರೆ. ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಮ್ಮದು ದನ ಸತ್ತೋಯ್ತು ಇವತ್ತು. ಅದು ಹೇಗೆ, ಏನು, ಅದನ್ನು ಯಾವ ರೀತಿ ಶ ಅಂತ್ಯ ಸಂಸ್ಕಾರ ಮಾಡಿದ್ವಿ ಅನ್ನೋದು ಈ ವಿಡಿಯೋದಲ್ಲಿರುತ್ತೆ. ನನ್ನ ಮಗಳು ಪುಣ್ಯಕೋಟಿ ಕಥೆನ ಭಾರಿ ಇಂಟ್ರೆಸ್ಟಿಂದ ನೋಡ್ತಿದ್ದಾಳೆ. ಫಸ್ಟ್ ಟೈಮ್ ಅಪ್ಪ ಅವಳು ಟಿ ವಿನ ಹಿಂಗೆ ಕುತ್ಕೊಂಡು ನೋಡ್ತಿರೋದು. ಬಟ್ ಇದು ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ತುಂಬ ಹೊತ್ತೇನೋ ಅವಳು ನೋಡಲಿಲ್ಲ. ಇವತ್ತು ಮೆನು ಮ ಲಂಚ್ ಚಿತ್ರಾನ್ನ, ಕಿತ್ತಳೆ ಹಣ್ಣು ಆ್ಯಂಡ್ ಡ್ರೈ ಫ್ರೂಟ್ಸ್ನ ಹಾಕಿದ್ದೆ. ಪಾಪುದು ನನ್ನ ಮಗಂದು ತಿಂಡಿಯಾಗಿ ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆಗ್ತಾ ಇದ್ದ. ಸಾಕ್ಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದ. ರೆಡಿಯಾಗಿ ಆಚೆ ಕರ್ಕೊಂಡು ಬಂದೆ. ವ್ಯಾನ್ ಬಂತು. ಪಾಪುನೂ ಅವ್ನು ಬತ್ಸಕ್ಕೆ ಆಚೆ ಬಂದಿದ್ಲು. ಇವನ್ನ ವ್ಯಾನ್ ಹತ್ಸಿ ಒಳಗೆ ಬಂದೆ. ತಿಂಡಿ ಎಲ್ಲ ತಿಂದ್ವಿ. ಇವಳು ನೋಡಿ ಡ್ಯಾನ್ಸ್ ಮಾಡ್ತಿರೋದು, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಹೇಗೆ ಮಾಡ್ತಾಳೆ, ನೀವೇ ಒಂದು ಕಮೆಂಟ್ ಮಾಡಿ. ಇವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ಇದಾದಮೇಲೆ ಅವಳಿಗೆ ಸ್ನಾನ ಮಾಡಿಸಿ ನಾ ರೆಡಿ ಮಾಡಿದೆ. ರೇಖಕ್ಕ ರೆಡಿ ಮಾಡ್ತಾಯಿದ್ಲು. ಒಳ್ಳೆ ಕ್ಯೂಟ್ ಕ್ಯೂಟ್ ಥರ ಕಾಣಿಸ್ತಾಯಿದ್ಲು. ಒಳ್ಳೆ ಸ್ಕೂಲ್ಗೆ ಹೋಗೋ ಹುಡುಗಿ ಥರ ಕಾಣಿಸ್ತಾವಳು ನನ್ನ ಕಣ್ಗಂತೂ ನಿಜವಾಗ್ಲೂ.
ಬೇಡ ಬೇಡ ಅಂದ್ರು ಊರ್ಗೋಯ್ತೀನಿ ಅಂತವಳೆ. ಬಾರೆ ನೋಡವೆ, ಬನ್ನಿ ಮೇಡಮ್, ಬನ್ನಿ ಬನ್ನಿ. ಏನಾದ್ರೂ ಹೇಳೆ ಅಮ್ಮ, ಸುಮ್ಮನೆ ನಿಂತ್ಕೊಳ್ಳೋದಲ್ಲ.
ಏನ್ ಮುಖ ಮುಖ ನಾವು ಕಿರಿಕೆ ನೋಡ್ಕೋದಿಯಲ್ಲಿ.
ಏನಾದ್ರೂ ಹೇಳ್ಬೇಕು ನೀನು. ನಿಮ್ ಚಿಕ್ಕಿ ನಾನು.
ನನ್ನ ಡಾರ್ಲಿಂಗ್ ಊರಿಗೆ ಹೋಗಲೇಬೇಕು, ಎಕ್ಸಾಮ್ ಇದೆ ಅಂತ ಹೇಳ್ತಿದ್ಲು. ಅದಕ್ಕೆ ಅವಳಿಗೊಂದಷ್ಟು ಟೀಸ್ ಮಾಡಿಕೊಂಡು ರೇಗಿಸ್ಕೊಂಡು ಈ ವಿಡಿಯೋನ ಮಾಡ್ಕೊಂಡ್ವಿ. ನಾವು ನಾರ್ಮಲಾಗಿ ಮನೇಲಿ ಹಿಂಗೆ ಇರ್ತೀವಪ್ಪ. ರೇಖಕ್ಕ ಮೂಗ್ಬಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಡು ಅಂತ ಕೇಳ್ತಾ ಇದ್ಲು. ಅದನ್ನೆಲ್ಲ ಮಾಡ್ಕೊಂಡು ಇವಳ ಜೊತೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡಿಕೊಂಡು ಒಳಗೆ ಬಂದೆ. ಅಷ್ಟೊತ್ತಿಗೆ ನಮ್ಮಮ್ಮ ಬಿಸಿ ಬಿಸಿ ಟೀ ಮಾಡಿಕೊಟ್ರು. ಇದಾದಮೇಲೆ ಗುಂಡ ಹೋಗ್ತಿರೋದಕ್ಕೆ ಇವಳು ಅಳ್ತಿರೋದು ನೋಡಿ.
ಬಾ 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 ಬೇಗ ಬಾ. ಏ ಚೋಟು, ಯಾರ ಕಾಯ್ತಾ ಇದೀಯಾ?
ಮತ್ತೆ ಮಧ್ಯೆ ವೀಡಿಯೋ ಮಾಡಿರಲಿಲ್ಲ. ಇದಾದಮೇಲೆ ನನ್ನ ಮಗ ಸ್ಕೂಲಿಂದ ಬಂದ, ಅವನ್ನ ಇಳಿಸ್ಕೊಳ್ಳೋಕೆ ಇವಳು ವೆಯ್ಟ್ ಮಾಡ್ತಾ ಇದ್ದಿದ್ದ ರೀತಿ ಇದು. ಇದಾದಮೇಲೆ ನಾನು ನನ್ನ ಮಗ ಹಳೆ ಮನೆ ಹತ್ರ ಹೊರಟ್ವಿ. ಬಂದ ತಕ್ಷಣ ಹೋಗ್ತೀವಿ. ಜೊತೆಗೆ ಇವತ್ತೊಂದು ಹಸು ಸತ್ತೋಗಿತ್ತಲ್ಲ, ನಾನು ಅಂದ್ಕೊಂಡೆ ದನ ಅಂತ, ಬಟ್ ಹಸುನೇ ಜೊತೆ ಮಾಡಿದರು. ಇದ್ರ ಜೊತೆನೇ ಸತ್ತೋಗಿರೋದು. ಪಾಪ ಇದು ಎಷ್ಟು ಹಚ್ಕೊಳ್ತಾ ಇತ್ತು ಅಂದರೆ ಅದ್ರ ಜೊತೆಗಾರ ಇಲ್ಲ ಅಂತ ಸಿಕ್ಕಾಪಟ್ಟೆ ನೋಡ್ಬಿಟ್ಟು ತುಂಬಾ ಬೇಜಾರಂತೂ ಆಯಿತು.
ಸತ್ತೋಗಿರೋ ದನ ನೋಡೋದಕ್ಕೆ ಹೋಗೋಣ ಅಂದ್ಕೊಂಡ್ರೆ ಅಪ್ಪ ಜೆ ಸಿ ಬಿ ಬಂದಮೇಲೆ ಕಾಲ್ ಮಾಡ್ತೀನಿ, ಆಮೇಲೆ ಬರವೆ ಅಂದರು. ಈ ಕಡೆ ಇವನು ಈ ಎತ್ಗಳನ್ನ ತೊಗೊಂಡು ನೀರು ಕುಡ್ಸೋದಕ್ಕೆ ಹೋಗ್ತಾ ಇದ್ದ. ನಾನು ತಿವಿಯುತ್ತಾ ಇಲ್ವಾ ನೋಡೋಣ, ಇಟ್ಕೊತೀನಿ, ನಾನು ಅಷ್ಟು ದೂರ ಇಟ್ಕೊಂಡು ಬರ್ತೀನಿ ನೀರು ಕುಡ್ಸೋಕ್ಕೆ ಅಂತ ಹೇಳಿ ಇಟ್ಕೊಂಡೆ. ಇವು ಯಾಕೋ ನಾನು ಇಟ್ಕೊಂಡು ಎಷ್ಟು ಹೊಡೆದ್ರೂ ಮುಂದಕ್ಕೆ ಒಯ್ತಾ ಇರಲಿಲ್ಲ. ನನಗೊಂಥರ ಇಮೋಷನಲ್ ಡ್ಯಾಮೇಜ್ ಮಾಡಿಬಿಟ್ಟು. ಆಮೇಲೆ ಒಂಚೂರು ಮುಂದೆ ಬಂದು ಸಾಕು ಬಿಡು ಅಂತ ಹೇಳಿ ಅವನ ಕೈಲಿ ಕೊಟ್ಟೆ. ಎಷ್ಟು ವೆರೈಟಿ ಎತ್ಗಳಿವೆ ಇಲ್ಲಿ, ಕರಿ ಎತ್ತವೆ, ಪಕ್ಕ ಕೆಂಚ್ಕಿರೋ ಎತ್ತವೆ. ಒಂದೊಂದನ್ನೇ ಬ್ಯಾಚ್ ಒಂದೊಂದು ಬ್ಯಾಚ್ ವೈಸು ನೀರು ಕುಡ್ಸೋದಕ್ಕೆ ಇಟ್ಕೊಂಡು ಹೋಗ್ತಾರೆ. ಇದಾದಮೇಲೆ ಅಪ್ಪ ಕಾಲ್ ಮಾಡ್ತು, ಪೂಜೆ ಸಾಮಾನೆಲ್ಲ ತೊಗೊಂಡು ಬನ್ನಿ, ಜೆ ಸಿ ಬಿ ಬಂದೈತೆ ಅಂತ ಹೇಳಿ. ನಾನು ಬರ್ತಾ ಇದ್ದೆ, ನನ್ನ ಮಗ ನಾನು ಬರ್ತೀನಿ ಅಂತ ಅವನ ಜೊತೆಗೆ ಬಂದ. ಮಗಳನ್ನ ಕರ್ಕೊಂಡು ಬರಲಿಲ್ಲ, ಇಲ್ಲಿಗೆಲ್ಲ ಬೇಡ ಅಂತ ಹೇಳಿ. ಜೆ ಸಿ ಬಿನ ಎರಡು ಗಂಟೆಲಿ ಕಾಲ್ ಮಾಡಿದ್ದಕ್ಕೆ ಈಗ ಬಂದೈತೆ. ಇವತ್ತು ಸತ್ತೋಗಿರೋ ದನ ಬಂದು ನಾವು ಹೊಸ್ದಾಗಿ ಪರ್ಚೇಸ್ ಮಾಡಿದ್ವಿ, ನಾವು ತಗೊಂಡಿದ್ವಿ. ಅದು ಹಸುಗಳಂತೆ ಜೋಡಿ ಹಾಕಿದ್ರು. ಜಸ್ಟ್ ಮಂಡ್ಯ ಫೈವ್ ಕಿಲೋಮೀಟರಿಂದ ನಮ್ಮೂರಿಗೆ ಬರಬೇಕಾದ್ರೆ ರೋಡಲ್ಲೇ ಗಾಡಿ ಒಳಗೆ ಮಲ್ಕೊಂಡು ಹಾಗೆ ಸತ್ತೋಗಿದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಇನ್ನೂ ನಮ್ಮ ಮನೆಗೆ ಕೂಡ ಬಂದಿಲ್ಲ. ವ್ಯಾಪಾರ ಮಾಡಿದ ಎತ್ತುಗಳು ಈ ರೀತಿ ಸತ್ತೋಗಿದ್ದು ನೋಡಿ ಎಷ್ಟು ಚೆನ್ನಾಗೈತೆ. ಅಲ್ಲಿರೋ ಎತ್ತಕ್ಕಿಂತ ಇದ್ರಲ್ಲಿ ಕಳೆ ಜಾಸ್ತಿ ಇದೆ, ತುಂಬಾ ಅದೇನೋ ದಷ್ಟಪುಷ್ಟವಾಗಿತ್ತು. ಮಲ್ಕೊಂಡಿದ್ದಂಗೆ ಸತ್ತೋಗಿದೆಯಂತೆ. ರೈತರಿಗೆ ಅಥವಾ ದನ ಕರು ಸಾಕೋರ್ಗೆ ಈ ರೀತಿ ಹೊಡೆತ ಸಿಕ್ಕಿದ್ರೆ ಏನು ತಾನೇ ಮಾಡೋದು ಹೇಳಿ. ಸಿಕ್ಕಾಬಟ್ಟೆ ಇವತ್ತು ಇದ್ರದ್ದಂತೂ ಬೇಜಾರಾಯಿತು. ನಮ್ಮ ಮನೇಲಿ ಯಾವುದೂ ಸತ್ತಿಲ್ಲ, ಇದು ಮೇ ಬಿ ಸೆಕೆಂಡ್ ಅನಿಸುತ್ತೆ ಸದ್ಯ. ಇದು ಮನೆಗೆ ಬಂದು ಸತ್ತಿಲ್ಲ, ದಾರಿ ಮಧ್ಯನೇ ಸತ್ತೋಗಿದೆ. ಇದು ನೋಡಿದೆ ಎಲ್ಲರೂ ಕತ್ತು ನುರಿ ಕತ್ತು ಉರಿ ಟೈಟಾಗಿ ಸತ್ತೋಗಿರ್ಬೋದು ಅಂದರು. ಬಟ್ ಸೀರಿಯಸ್ಲಿ ಅದು ಕೂಡ ಲೂಸ್ ಆಗಿತ್ತು. ಎಲ್ಲ ಎಳೆದು ಕೈಯಲ್ಲಿ ಊತಾಕೋದಕ್ಕೆ ರೆಡಿ ಮಾಡ್ತಾಯಿತ್ತು.
ಓ ಈ ಈ ಕೈ ಕೊಟ್ಟು ಈ ಕೈ ಕೆಳಕೋಲೆ.
ನಮ್ಮನೇಲಿ ದನ ಕರುಗಳನ್ನ ಮಕ್ಳ ಥರ ನೋಡ್ಕೋತೀವಿ. ಈ ರೀತಿ ಆಗಿದ್ದಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಜೆ ಸಿ ಬಿ ತೆಗೆದು ಗುಂಡಿ ತೆಗೆದು ಸತ್ತೋಗಿರೋ ಎತ್ತನ ಗುಂಡಿಯೊಳಗೆ ಮಲಗಿಸಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾವ್ರೆ.
ಹಿಡಿಯಲ್ ತಗೊಳ್ಳಿ.
ಹ್ಞೂ, ನೀರು ಬಂದದೆ.
ಕಾರ್ಗಳು ಸಿಕ್ಕ.
ಅಲ್ಲೇ ಪೇಪರ್ ಅಳದೆ ಸುಸನ್ ಕುಂಕುಮ ಎತ್ಕೊಡಪ್ಪ. ಈ ಕಡೆ ಬಪ್ಪ ಅಪ್ಪು, ಹುಷಾರು, ಒಳಗೆ ಇದು ಮಾಡ್ಬೇಡ.
ತುಂಬ ಗಿಡ ಅದೇ.
ಇದೆಲ್ಲ ಇದ್ದು ಅಲ್ಲದ ನೋಡಿ, ತುಂಬ ಗಿಡ.
ನೋಡಿದ್ರಲ್ವಾ, ಗೋ ಗೋಮಾತೆನ ನಾವು ದೇವರು ಅಂತ ಪೂಜಿಸ್ತೀವಿ. ಅದಕ್ಕೆ ಈ ರೀತಿ ಅಂತ್ಯ ಸಂಸ್ಕರಣ ನಾವು ನಮ್ಮ ಕಡೆ ಮಾಡ್ತೀವಿ.
ಬೇಗ ಬರ್ಬೇಕು. ಹೌದು, ಕೊಡೋಗ ಅಲ್ಲೇ ಬಾಯಲ್ಲಿ ಕುರಿನೂ ತಗೊಬಲ್ಲ.
ನೀನ್ ಹೋಗು ಅಂತ ನರಿ ಬಾಲ್ ಕೇಳ.
ಏ ಪುರಿ ಹಾಕ ಇದು ಮಾಡ್ರ
ಏ ಹುಷಾರು.
ಓಯ್ ಬೇಡ ಬೋಣ.
ಪುರಿ ಹಾಕ.
ಹ್ಞೂ.
ಅರ್ಶಿನ ಕುಂಕುಮ ಇಟ್ಟು ಗಂಧದ ಕಡ್ಡೀಲಿ ಪೂಜೆ ಮಾಡಿ ಬಾಳೆ ಎಲೆ ಮುಚ್ಚಿ ಇವಾಗ ಗುಂಡಿನ ಮುಚ್ತೈತೆ. ಇದಾದಮೇಲೆ ಅದ್ರ ಮೇಲೂ ಕೂಡ ಪೂಜೆ ಮಾಡ್ತೀವಿ. ಆದರೆ ಅದು ಅಗಲಕ್ಕೆ ಗುಂಡಿ ತೆಗೆಯೋದು ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಜೆ ಸಿ ಬಿ ಕರೆಸಿ ನಾವು ಗುಂಡಿ ತೋಡಿಸಿ ಈ ರೀತಿ ಪೂಜೆ ಮಾಡ್ತಾ ಇದ್ದೀವಿ. ನಾನು ಅಲ್ಲಿ ನೋಡೋಕ್ಕೆ ಅಂತ ಹೋದರೆ ಇವನು ನನಗೆ ಬೈದು ಕಳಿಸ್ಬಿಟ್ಟ, ಸೈಡ್ಗೆ ಹೋಗು ಅಂತ. ಏನು ನಿಂತ್ಕೊಂಡು ನೋಡ್ತಿದ್ರೆ ನೋಡೋದಕ್ಕೆ ಬಿಡಲ್ಲ ಅಂತ ಹೇಳ್ತಾನೆ. ನಾನು ಇನ್ನೇನು ಮಾಡಲಿ, ಬಂದೆ ಅತ್ತಗೆ ಸೈಡ್ಗೆ. ಗುಂಡಿ ಮುಚ್ಚಿದ ಮೇಲೆ ಗುದ್ಲಿಲಿ ಅದನ್ನೆಲ್ಲ ಸಮ ಮಾಡಿ ಅದ್ರ ಮೇಲೆ ಯಾವುದಾದ್ರೂ ಹಣ್ಣಿನ ಗಿಡನೋ ಹೂವಿನ ಗಿಡನೋ ನೆಡ್ತೀವಿ. ನಮಗೆ ಅಲ್ಲಿ ಯಾವುದೂ ಸಿಗ್ತಿರ್ಲಿಲ್ಲ, ಅದಕ್ಕೆ ತುಂಬೆ ಹೂವಿನ ಗಿಡ ನೆಟ್ವಿ. ತುಂಬೆ ಹೂವು ಕೂಡ ಶ್ರೇಷ್ಠನೇ, ಅದಕ್ಕೋಸ್ಕರ ಅಲ್ಲಿ ತುಂಬೆ ಹೂವಿನ ಗಿಡ ನೆಟ್ಟು ನೀಟಾಗಿ ಸಮ ಮಾಡಿ ಅದ್ರ ಮೇಲೆ ಮತ್ತೆ ಹೂವು ಇಟ್ಟು, ಹೂವು ಸಿಕ್ಕಲಿಲ್ಲ, ಹೂವು ಅಲ್ಲಿ ಒಳಗೆ ಹಾಕ್ಬಿಟ್ರು ಕೊಟ್ಟಿದ್ದು ಹೂವು ಎಲ್ಲ. ನಾನು ಅರ್ಶಿನ ಕುಂಕುಮ ಇಟ್ಟು ಬಾಳೆಹಣ್ಣು ಇಟ್ಟು ಮತ್ತೆ ಇಲ್ಲಿ ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡಿ ನಾವು ಈ ರೀತಿ ಸಂಸ್ಕರಣ ಮಾಡ್ತೀವಿ. ಇದಾದಮೇಲೆ ಸ್ವಲ್ಪ ಜನ ಪುರಿ ಹಾಕ್ತಾರೆ ಅಂತ ಹೇಳಿ ಪುರಿನೂ ತರಿಸಿದ್ವಿ. ನಮ್ಮ ತಾತ ಇವರು ಪೂಜೆ ಮಾಡ್ತಿರೋದು. ಇವರೆಲ್ಲ ಪೂಜೆ ಮಾಡಿ ಈ ರೀತಿ ಮಾಡಿದ್ವಿ. ಬೇಜಾರಂತೂ ಸಿಕ್ಕಾಬಟ್ಟೆ ಆಯಿತು. ಬಟ್ ಏನಾಗುತ್ತೋ ಇವಾಗ ಗೊತ್ತಿಲ್ಲ. ಒಂದು ಉಳ್ಕೊಂಡಿದೆ, ಒಂದು ಸತ್ತೋಗಿದೆ. ಮನೆಗೂ ಬರೋದಕ್ಕೆ ಮುಂಚೆ ಸತ್ತೋಗಿದೆ. ಅದು ನಾಲ್ಕಲ್ಲಿನ ದನ, ನಾಲ್ಕಲ್ಲಿನ ಹಸು ಅಷ್ಟೇ, ಜಾಸ್ತಿ ವಯಸ್ಸು ಕೂಡ ಆಗಿರಲಿಲ್ಲ ಎತ್ತಿಗೆ. ಏನಿರ್ಬೋದು ಅನ್ನೋದೇ ಒಂದು ಕಾಡುವಂಥ ಪ್ರಶ್ನೆ ಆಗಿ ಉಳ್ಕೊಳ್ತು. ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಮುಗಿಸಿದ್ಮೇಲೆ ನಾನು ಮನೆಗೆ ಹೋದೆ. ನಿನ್ನ ಮುಗಿಯೋವರೆಗೂ ಅಲ್ಲೇ ಇದ್ದೆ. ಇವಾಗ ಪೂಜೆ ಮಾಡ್ತಾವನೆ ಚಿಕ್ಕರಾಜಣ್ಣ. ಅವ್ನು ಪೂಜೆ ಮಾಡಾದಮೇಲೆ ನಮ್ಮ ತಾತ ಕಾಯಿ ಎಲ್ಲನೂ ಅಲ್ಲೇ ಇಟ್ಟರು. ನಾವೇನು ಎತ್ಕೊಂಡು ಬರಲಿಲ್ಲ, ಕಾಯಿ ಬಾಳೆಹಣ್ಣೆಲ್ಲನೂ ಅಲ್ಲೇ ಇಟ್ವಿ. ಅಲ್ಲಿಂದ ಸರಿ ಇನ್ನೇನು ಹೊರಡೋಣ ಆಯ್ತಲ್ಲ ಅಂತ ಹೇಳಿ ಹೊರಟ್ವಿ. ಇವರು ಪುರಿ ಎರಚ್ತಾಯಿದ್ರು ಅದ್ರ ಮೇಲೆ. ಅದಾದಮೇಲೆ ಮತ್ತೆ ವೀಡಿಯೋ ಮಾಡಲಿಲ್ಲ. ಎಲ್ಲರೂ ದನ ಏನಾಯಿತು ಅಂತ ಮಾತಾಡ್ಸೋದಕ್ಕೆ ಅಂತ ಬಂದರು. ಇದಾಗಿತ್ತು ನನ್ನ ಗುರುವಾರದ ವ್ಲಾಗ್. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ವ್ಲಾಗೊಂದಿಗೆ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋ ನೋಡಿದ್ಮೇಲೆ ಒಂದು ಕಮೆಂಟ್ ಮಾಡಿ. ಬಾಯ್ ಬಾಯ್.